ಸ್ನೇಹಿತರೆ, ನಾನಿವತ್ತು ಹಲಸಿನ ಬೀಜವನ್ನು ಎಸೆಯುವ ಬದಲು ಅದರಿಂದ ರುಚಿಕರವಾದ ಹಪ್ಪಳವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಇದರ ಈ ರೀತಿಯಾದ ಸಿಪ್ಪೆಯನ್ನು ತೆಗೆದು ಕುಕ್ಕರ್ನಲ್ಲಿ ಬೇಯಿಸಿಕೊಳ್ಳಬೇಕಾಗುತ್ತದೆ. ಮೊದಲೇ ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದಿಟ್ಟುಕೊಂಡರೆ ಸಿಪ್ಪೆಯನ್ನು ಬಿಡಿಸೋದು ಸುಲಭವಾಗಿರುತ್ತದೆ. ನಂತರ ಸಬ್ಬಕ್ಕಿ ಅಥವಾ ಸಾಬಕ್ಕಿ ಎಂದು ಕರೆಯುವ ಇದನ್ನು ನೀರಿನಲ್ಲಿ ನೆನೆಸಿಟ್ಟುಕೊಂಡು ಈ ಹಲಸಿನ ಬೀಜವು ಬೇಯುತ್ತಿರುವಾಗಲೇ ಕುಕ್ಕರ್ನಲ್ಲಿ ಬೇಯಿಸಿಕೊಳ್ಳಿ. ಹಲಸಿನ ಬೀಜವು ಬೇಯಲು ಸ್ವಲ್ಪ ಸಮಯ ಬೇಕಾಗುವುದರಿಂದ ಕುಕ್ಕರ್ನಲ್ಲಿ ಬೇಯಿಸಿದರೆ ಚೆನ್ನಾಗಿ ಮೃದುವಾಗಿ ಬೇಯುತ್ತದೆ. ನೋಡಿ, ಈ ರೀತಿಯಾಗಿ ಬೆಂದ ಹಲಸಿನ ಬೀಜ ಮತ್ತು ಸಾಬಕ್ಕಿ ಅಥವಾ ಸಬ್ಬಕ್ಕಿಯನ್ನು ಈ ರೀತಿಯಾಗಿ ಕೆಂಪು ಮೆಣಸಿನಕಾಯಿ, ಜೀರಿಗೆ, ನಿಮಗೆ ಮಸಾಲೆಗೆ ಬೇಕಾದರೆ ಇಂಗನ್ನು ಹಾಕಿ ಉಪ್ಪು, ಸ್ವಲ್ಪ ನೀರನ್ನು ಬೆರೆಸಿ ಈ ರೀತಿಯಾಗಿ ರುಬ್ಬಿಕೊಂಡು ಬಾಳೆ ಎಲೆಯಲ್ಲಿ ಹಚ್ಚಿ ಬಿಸಿಲಿನಲ್ಲಿ ಒಣಗಿಸಿಕೊಳ್ಳಿ.
ಬಿಸಿಲು ಸಾಗಲಿಲ್ಲ ಅಂದರೆ ಹೀಗೆ ಡ್ರೈಯರಲ್ಲೂ ಒಣಗಿಸ್ಕೊಳ್ಬೋದು.
ಬಿಸಿಲು ಚೆನ್ನಾಗಿದ್ದರೆ ಈ ರೀತಿಯಾಗಿ ಒಣಗಿ ಬರುತ್ತದೆ. ಅದನ್ನು ಕರಿದು ತಿನ್ನಬಹುದು ಅಥವಾ ಕೆಂಡದಲ್ಲಿ ಸುಟ್ಟು ತಿನ್ನಬಹುದು. ರುಚಿಕರವಾದ ಹಲಸಿನ ಬೀಜದ ಹಪ್ಪಳವನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ.